ಯೂತ್ ಫೋಟೋಗ್ರಫಿ ಅಸೋಸಿಯೇಷನ್ ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಫೆಡರೇಷನ್ ಆಫ್ ಇಂಡಿಯಾ ಫೋಟೋಗ್ರಫಿ ಸಂಸ್ಥೆಯ 31ನೇ ವಾರ್ಷಿಕೋತ್ಸವಕ್ಕೆ ಖ್ಯಾತ ವನ್ಯಜೀವಿ ಛಾಯಾಗ್ರಾಹಕ ಬಿ.ಎಸ್. ಕೃಪಾಕರ ಚಾಲನೆ ನೀಡಿದರು. ಈ ವೇಳೆ ಛಾಯಾಚಿತ್ರ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಸಾಧಕರನ್ನು ಗೌರವಿಸಲಾಯಿತು.
ಅಮ್ಮಯ್ಯ. Of the year contest 1989. ಭಾವ ಮೊರ.
ಬಳಿಕ ಕೃಪಾಕರ, ವನ್ಯಜೀವಿ ಛಾಯಾಗ್ರಾಹಕರು ತಮ್ಮ ಛಾಯಾಚಿತ್ರದ ಜೊತೆಗೆ ಕಾಡು, ಪ್ರಾಣಿ, ಪಕ್ಷಿಗಳ ರಕ್ಷಣೆ ಮಾಡಬೇಕು.
ನಿಮಗೆ ಎಲ್ಲಿ see time
ಪ್ರಾಣಿ ಪಕ್ಷಿಗಳ ಸಂರಕ್ಷಿತ ಪ್ರದೇಶಗಳಲ್ಲಿ ಗಣಿಗಾರಿಕೆ ಮತ್ತು ಕೈಗಾರಿಕೆಗಳು ತಲೆ ಎತ್ತುವುದನ್ನು ತಡೆಯುವ ಅಗತ್ಯವಿದೆ ಎಂದರು.
why wild life is ನೀವು ಇಲ್ಲಿ ಫೋಟೋಗ್ರಾಫ್ ಮಾಡಬೇಕಾದಾಗ, it's my just one request. You can not just capturing a good photograph, ನಾವು ಇಶ್ಯೂಸನ್ನು ಅಡ್ರೆಸ್ ಮಾಡಬೇಕಾಗತ್ತೆ ಅಂತ. That's very very important for any artist, whether is a writer or a painter or a photographer. ಯಾಕಂದ್ರೆ ಸೋಷಿಯಲ್ ಇಶ್ಯೂಸ್ ನಾವು ಅಡ್ರೆಸ್ ಮಾಡಿಲ್ಲ ಅಂತಂದರೆ we are not really, we can't call our self as a artist ಅಂತ.
ಹಿಂದೆ ಒಂದು ಫೋಟೋಗ್ರಫಿ ಭಾಳ ಇಂಪಾರ್ಟೆಂಟ್ ಸರ್ ಅದನ್ನು 2 ದಿನಗಳ ನಂತರ ಅದು ರದ್ದಾಗುವಂಥ ಪರಿಸ್ಥಿತಿ ಇತ್ತು, ತಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ.
ಹಿರಿಯ ಪತ್ರಕರ್ತ ಕೆ. ರವಿಕುಮಾರ್, ಇಂತಹ ಕಾರ್ಯಕ್ರಮಗಳು ಯುವ ಛಾಯಾಗ್ರಾಹಕರಿಗೆ ಪ್ರೋತ್ಸಾಹ ನೀಡುತ್ತದೆ ಎಂದರು.
ಆದರೆ ಇವತ್ತು ಪರಿಸ್ಥಿತಿ ಆಗಿಲ್ಲ. ಭಾಳಷ್ಟು ನಮ್ಮಲ್ಲಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ವಿಜ್ಞಾನ ತಂತ್ರಜ್ಞಾನದ ಸೋಗಿನಲ್ಲಿ ಈ ಒಂದು ವೃತ್ತಿ ಕೂಡ ಭಾಳಷ್ಟು ಹಿರಿಮೆಯನ್ನು, ಗರಿಮೆಯನ್ನು, ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಕನ್ವೆನ್ಷನ್ ಆಗ್ತಾ ಇದೆ, ಅದರಲ್ಲಿ ಭಾಳಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೆ ಅಂತೇಳಿ ಭಾಳಷ್ಟು ತಜ್ಞರು ಇಲ್ಲಿ ಆಗಮಿಸಿದ್ದೀರಿ. ಇದನ್ನು ಆರ್ಗನೈಸ್ ಮಾಡಿದ್ದಕ್ಕೆ ಮತ್ತು ಮೈಸೂರಿನಲ್ಲೇ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವ ಆ ಒಂದು ಪರಿಕಲ್ಪನೆಯ ತಾವಿಟ್ಕೊಂಡಿದ್ದಕ್ಕಾಗಿ ನಾನು ಮೈಸೂರಿಗನಾಗಿ ನಾನು ಅತ್ಯಂತ ಹೆಮ್ಮೆಯಿಂದ ಮೈಸೂರಿನ ಎಲ್ಲ ಸಾರ್ವಜನಿಕರ, ನಾಗರಿಕರ ಪರವಾಗಿ ತಮಗೆ ಅತ್ಯಂತ ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ ಬಯಸ್ತೇನೆ.